ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದು ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನು ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ತ ಹಲವಾರು ಬಾರಿ ಅದನ್ನು ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನು ಆಸ್ತಿಯನ್ನು ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ನಮ್ಮ ಮುಳಬಾಗಿಲು ಟೌನ್ ಸುಂಕೋ ಲೇಔಟಲ್ಲಿ ಹದಿನಾಲ್ಕನೇ ತಾರೀಕು ಒಂದು ದಿವ್ಯಶ್ರೀ ಅನ್ನೋ ಟೀಚರ್ ಅವ್ರದ್ದು ಮರ್ಡರ್ ಆಗಿತ್ತು. ಮನೆ ಒಳಗೇನೆ ಹೋಗಿ ಅವರು ಕೊಲೆಯನ್ನು ಮಾಡಿ ನಂತರ ಪರಾರಿಯಾಗಿತ್ತು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು ಏಳು ಜನವನ್ನು ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಮೂರು ಜನ ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷ, ಇನ್ನು ನಾಲ್ಕು ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲ್ ಆಗಿ ಏಳು ಜನನ ನಾವು ದಸ್ತಗಿರಿಯನ್ನು ಮಾಡಿದ್ದೀವಿ. ನಮಗೆ ಇದರಲ್ಲಿ ಕಾರ್ಯಾಚರಣೆಯ ಹೊತ್ತಿಗೆ ತಿಳಿದಿದ್ದು ಏನು ಬಂದಿದ್ದು ಅಂದರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಈ ವಾಟರ್ can ಹಾಕೋದಕ್ಕೆ ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನು ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ತುಂಬ ಚೆನ್ನಾಗಿದ್ದು ಮನೆ ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದು ಸ್ವಲ್ಪ ವಿಚಾರಣೆಯನ್ನು ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ಥರ ಒಡವೆ ಮತ್ತು ಈ ಥರ ದುಡ್ಡು ಆಸ್ತಿ ಎಲ್ಲವೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮನ್ನು ರೆಡಿ ಮಾಡಿಬಿಟ್ಟು ಈ ಒಂದು ಕೃತ್ಯವನ್ನು ಪ್ಲ್ಯಾನ್ ಮಾಡ್ತಾನೆ. ಅವನೇ ಮೇಯ್ನ್ ಮಾಸ್ಟರ್ ಮೈಂಡ್ ಈ ಒಂದು ಕೇಸಿನಲ್ಲಿ. Along with the help of Yuvaraj, Shahid ಮತ್ತು ಇನ್ನು ನಾಲ್ಕು ಜನ ಯಾರು ಅಪ್ರಾಪ್ತರಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನು ಮಾಡ್ತಾರೆ. ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆ ಒಳಗೆ ನುಗ್ತಾರೆ. ಅವರು ನುಗ್ಗಿ ಆ ಕೃತ್ಯವನ್ನು ಮಾಡಿ ನಂತರ ಅಲ್ಲಿಂದನೇ ಅವರು ಎಸ್ಕೇಪ್ ಆಗ್ತಾರೆ. ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ತಗಿರಿ ಮಾಡಿದ್ದೀವಿ. ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ. ನಮ್ಮ ಇನ್ವೆಸ್ಟಿಗೇಷನಲ್ಲಿ ಅದು ಮುಂದೆ ಹೋಗುತ್ತೆ. So these this is the ಇದರ ಜೊತೆಗೆ ಮತ್ತಿತರರು ಯಾರ್ಯಾರು ಇದ್ದರೂ ಕೂಡ ಅವರನ್ನು ಕೂಡ ನಾವು ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನೂ ಕೂಡ ನಾವು ದಸ್ತಗಿರಿಯನ್ನು ಮಾಡ್ತೀವಿ.
ಬೇರೆಯವ್ರಿಗೆ ಹೆಂಗೆ ಅವನು ಪ್ರೇರೇಪಣೆ ಮಾಡ್ತಾನೆ ಸರ್, ಹೆಂಗೆ ಮನವೊಲಿಸ್ತಾನೆ?
ಇಲ್ಲ, ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ ಐದು ಲಕ್ಷದಿಂದ ಹಿಡಿದು ಇಪ್ಪತ್ತು ಲಕ್ಷ ತನಕನೂ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವನು ಪ್ರೇರೇಪಣೆ ಮಾಡಿರ್ತಾನೆ.
ಸಾಯಿಸಿದ್ದು ಮನೆ ಇಷ್ಟ ಆಯಿತು, ಮನೆ ರೇಟ್ ಕೇಳಿದ ಸಾಯಿಸಿದ್ದೆ.
ಅವನಿಗೆ ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದು ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನು ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ತ ಹಲವಾರು ಬಾರಿ ಅದನ್ನು ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನು ಆಸ್ತಿಯನ್ನು ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ಅದು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದನ್ನು ಯಾವ ರೀತಿ ಮಾಡ್ದ ಅನ್ನೋದನ್ನು ನಾವು ಬರೋ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ.
ಸರ್, ಒಬ್ಬರನ್ನೇ ಕೊಲೆ ಮಾಡಬೇಕು ಅಂತ ಬಂದ ಅಥವಾ ಮನೇಲಿ ಇರೋರು ಎಲ್ಲರನ್ನೂ ಕೂಡ?
ಮರ್ಡರ್ ಆಗಿದ್ದೇನ
ಇಲ್ಲ, ಅವರು ಫಸ್ಟು ರೆಕಿ ಮಾಡಿದ್ದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲ್ಯಾನ್ ಇರಲಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನನ ಮರ್ಡರ್ ಮಾಡಬೇಕು ಅಂತ ಅವರು ಪ್ಲ್ಯಾನ್ ಇದ್ದಿದ್ದು. ಮಗಳು ಬಂದು ಯಾವಾಗ ಅಲ್ಲಿ ಕಿರ್ಚ್ತಾಳೆ, ಮಗಳಿರೋದು ಅವ್ರಿಗೆ ಅವರ ಗನ ಗಮನದಲ್ಲಿ ಇರೋದಿಲ್ಲ. ಅದು ಅವರು ಅವರ ಪ್ಲ್ಯಾನಿಂಗಲ್ಲಿ ಅವ್ರಿಗೆ ಏನೇ ಆಗಿರಲಿ ಅದು ಗೊತ್ತಿರೋದಿಲ್ಲ. ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನನ್ನು ಮಾಡ್ತಾಳೆ, ಆವಾಗ ಅವರು ಒಂದು ಸ್ವಲ್ಪ ಗಾಬರಿ ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ ಅವರು.
ಸರ್, ಅವ್ರ ಪ್ಲಾನ್ ಏನಿತ್ತು ಸರ್? ಮರ್ಡರ್ ಮಾಡಿದ್ದಾನೆ ಅವ್ರ ಪ್ಲಾನ್ ಏನು?
ಅವ್ರನ್ನೇ ಮರ್ ಮರ್ಡ್ರ್ ಮಾಡಿಬಿಟ್ಟು ಅಲ್ಲಿ ಏನೇ ಇದ್ರೂ ಅದನ್ನೆಲ್ಲ ತೊಗೊಂಡು ಹೋಗಬೇಕು ಅಂತ ಇದ್ದಿದ್ದು ಒಂದು. ಅದರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ ಆ ಮನೆಯನ್ನು ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದರೂ ಒಂದು ಅವ್ರದ್ದು ತ ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬೋದಾ ಅನ್ನೋದು ಅದು ಒಂದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ.
ಹೇಗೆ ಸಿಕ್ಬಿದ್ದಿದ್ದು ಸರ್ ಇವರು?
ಅಂದ್ರೆ ಏನ್ ಬರ್ಸ್ಕೊಂಬಿಡೋದು ಅಂತನಾ ಹೆಂಗೆ ಸರ್?
ಹ್ಞೂ
ಫಿಂಗರ್ ಪ್ರಿಂಟ್ ಬರ್ಸ್ಕೊಬಿಡೋದು ಅಥವಾ
ಇಲ್ಲ, ಅದು ಬರ್ಸ್ಕೊಂಬಿಡೋದು ಅಂತ ಏನಿಲ್ಲ. ಅವರು ಏನು ಒಂದು ತಂಬ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ.
ಇವ್ರು ಇವ್ರು ಸಿಕ್ಬಿದ್ದಿದ್ದು ಹೇಗೆ ಸರ್?
ಸರ್, ಎರಡು ತಿಂಗಳ ಹಿಂದ್ಗಡೆ ಕಾಲ್ ಮಾಡಿದ್ರು ಅಂತ ಹೇಳಿ.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಅದ್ರ ಬಗ್ಗೆ.
ಸರ್, ಇವ್ರು ಸಿಕ್ಬಿದ್ದಿದ್ದು ಹೇಗೆ ಅಂತ ಹೇಳಿ.
ಇಲ್ಲ, ಇವ್ರದ್ದು ನಾವು ಈ ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನು ಕರಿತೀವಿ, ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎರಡೂ ಅನ್ನ ಮಾಡಿ ನಾವು ಅವ್ರನ್ನ ನ್ಯಾಬ್ ಮಾಡಿದ್ದೀವಿ. ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್, ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟ್ಗಳನ್ನು ಕಳಿಸ್ಕೊಟ್ಟು ಅಲ್ಲಿ ಅವ್ರನ್ನ ನಾವು ಐಡೆಂಟಿಫೈ ಮಾಡೋದಕ್ಕೆ ನಾವು ಮೊದಲು ಪ್ರಯತ್ನವನ್ನು ಮಾಡಿ, ಅದರ ಜೊತೆಗೆ ಆ ದಿನ ನಮ್ಮದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಸೇರಿಸ್ಕೊಂಡು ಎರಡು ಸೇರಿ ನಾವು ಅವರ ಅರೆಸ್ಟನ್ನು ಮಾಡಿದ್ದೀವಿ.
ಎಲ್ಲಿ ಸರ್ ಅವ್ರು ಸಿಕ್ಕಿರೋದು?
ಅವ್ರು ಸಿಕ್ಕಿರೋದು ನಮಗೆ ಇಲ್ಲೇ ಸಿಕ್ಕಿರೋದು. ಆದರೆ ಅವರು ಕೃತ್ಯ ಮಾಡಿದ ನಂತರ ಅವರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡಬೇಕಾಗಿದೆ.
ತಿರುಪತಿಗೆ ಹೋಗಿ ಗುಂಡೊಡ್ಸ್ಕೊಂಡು ಅಲ್ಲಿ ಇದು ಮಾಡ್ಕೊಂಡು.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ವಿಚಾರಣೆಯನ್ನು ಮಾಡಬೇಕಾಗಿದೆ.
ಎಷ್ಟು ಜನ ಈಗ
Totally seven as of now. ಇವತ್ತಿನ ದಿನದ ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನು ಕೊಡ್ತಾ ಇದ್ದೀನಿ. We are giving you press note. Press ನೋಟನ್ನು ನೀವೆಲ್ಲರೂ ಯೂಸ್ ಮಾಡ್ಕೋಬೋದು.
ಸರ್, ಆರೋಪಿಗಳು ಏನು ಹೇಳ್ತಾರೆ ಸರ್? ಘಟನೆ ಆದ ನಂತರ ಏನು ಹೇಳ್ತಾರೆ?
ಇಲ್ಲ, ಆರೋಪಿಗಳು ಸದ್ಯಕ್ಕೆ ನಾವು ಅವ್ರಿಗೆ ಇದ್ರ ಬಗ್ಗೆನೇ ನಾವು ಡಿಸ್ಕಷನ್ ಮಾಡಿದ್ದೀವಿ. ಇನ್ನೂ ಇವತ್ತವರು ಸಿಕ್ಕಿರೋದ್ರಿಂದ ಇನ್ನೂ ನಮ್ಮದು ಅವರು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಮಾತಾಡೋದು ಇನ್ನೂ ಬಾಕಿ ಇದೆ. ನಾವು ಇಲ್ಲ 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 ಇನ್ನೂ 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 ಇತರರು ಅಂತ ಇದ್ದಾರೆ.
ಏನಿಲ್ಲ ಸರ್, ಏಳು ಜನ.
ಅದನ್ನು ನಾವು ಇನ್ನೂ ಇನ್ವೆಸ್ಟಿಗೇಷನಲ್ಲಿ ನಮಗೆ ಬರೋ ದಿನಗಳಲ್ಲಿ ಇನ್ನೂ ಕಂಡು ಬರುತ್ತೆ.
ಮೇನ್ ಆರೋಪಿ ಇನ್ಯಾರೋ ಇದ್ದಾರೆ.
ಅದೇನು ಅದೇ ಕೇಳಿ.
ಆರೋಪಿ ಹಿಂದ್ಗಡೆ ಇನ್ಯಾರಾದ್ರು ಸಪೋರ್ಟ್
ಇಲ್ಲ, ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನು ಮಾಡಿರೋ ಹಂತದಲ್ಲಿ ಇಷ್ಟಿದೆ. ಇದರ ಮೇಲೆ ನಾವು ಬರುವ ದಿನಗಳಲ್ಲೂ ಇನ್ವೆಸ್ಟಿಗೇಷನನ್ನು ಮಾಡ್ತೀವಿ.
ಸರ್, ಹಿಂದೆ ಇವ್ರು ಯಾರಾದ್ರು ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರ ಸರ್ ಏಳು ಜನ?
ಇಲ್ಲ, ಇವರು ಏಳು ಜನದಲ್ಲಿ ಯಾರೂ ಯಾವ ಒಂದು ಕೃತ್ಯದಲ್ಲೂ ಭಾಗಿಯಾಗಿಲ್ಲ. ಎಲ್ಲರೂ ನೀವು ನಿಮಗೆ ಹೇಳಿದ ಹಾಗೆ ನಾಲ್ಕು ಜನ ಅಪ್ರಾಪ್ತರಿದ್ದಾರೆ, ಮೂರು ಜನ ಜಸ್ಟ್ ಅವರು ಅರೌಂಡ್ ಒಬ್ಬನಿಗೆ ಹದಿನೆಂಟು ವರ್ಷ ನಾಲ್ಕು ತಿಂಗಳು, ಇನ್ನೊಬ್ಬನಿಗೆ ಹದಿನೆಂಟು ವರ್ಷ ಐದು ತಿಂಗಳು, ಮತ್ತೊಬ್ಬನಿಗೆ ಇಪ್ಪತ್ತು ವರ್ಷ. So all of them are relatively young. ಅವರಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಸದ್ಯಕ್ಕೆ ಎಲ್ಲೂ ಕಂಡು ಬಂದಿಲ್ಲ ನಮಗೆ. ಆದರೂ ನಾವು ಬರುವ ದಿನಗಳಲ್ಲಿ ಅದನ್ನು ನಾವು ಪರಿಶೀಲನೆಯನ್ನು ಮಾಡ್ತೀವಿ.
ಸರ್?
ಹಿಂದೆ ಏನಾದ್ರು ಟ್ರೈ ಮಾಡಿದ್ರ ಸರ್ ಅವರು?
ಇವರು ಒಬ್ರಿಗೊಬ್ರು ಹೇಗೆ ಪರಿಚಯ ಸರ್ ಇವರು ಏಳು ಜನ ಅಂದ್ರೆ?
ಇಲ್ಲ, ಅವರು ಪರಿಚಯ ಅಂತ ಏನಿಲ್ಲ, ಅವರು ಒಬ್ಬರಿಗೆ ಹೇಳಿ ಅವ್ರನ್ನ ಕರೆಸ್ಕೊಂಡಿರೋದು ಅಷ್ಟೇ. ಅದನ್ನ ಯಾರಿಗೂ ಏನು ಹಿಂದೆ ಕಾಂಟ್ಯಾಕ್ಟ್ ಇಲ್ಲ ಇಲ್ಲಿ.
ಟೀಚರ್ಗೆ ಏನೋ ಒಂದ್ಸಲ ಕಾಲ್ ಮಾಡಿದ್ರ ಅಂತ.
ಅದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ.
ಇದು ಒಬ್ಬೊಬ್ರಿಗೆ ಐದೈದು ಲಕ್ಷ ಕೊಟ್ಟು ಅದು ಅಮೌಂಟ್ ಕೊಟ್ಟು ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನು ಕೊಟ್ಟಿಲ್ಲ. ಏನು ಕೊಟ್ಟಿರೋದು ಅದ್ರ ಬಗ್ಗೆ ಇನ್ನೂ ಏನು ನಮ್ಮ ಇನ್ವೆಸ್ಟಿಗೇಷನ್ ತಿಳಿದು ಬಂದಿಲ್ಲ.
ಸರ್, ಎಲ್ಲ ಅಪ್ರಾಪ್ತರು, ಅಂದ್ರೆ ಆ ಏಜ್ ಆಸ್ಪಾಸಲ್ಲಿ ಇರುವಂಥದ್ದು. ಇದ್ರ ಹಿಂದೆ ಮಾಸ್ಟರ್ ಮೈಂಡ್ ಯಾರಾದ್ರೂ ಇನ್ವಾಲ್ವ್ ಆಗಿದ್ದಾರೆ?
ಇಲ್ಲ, ಅದು ಆ ಆ್ಯಂಗಲಲ್ಲೂ ಇಲ್ಲ, ಆ ಆ್ಯಂಗಲಲ್ಲೂ ಕೂಡ ನಾವು ಕೂಲಂಕುಷವಾಗಿ ಎಲ್ಲ ಅನಾಲಿಸಿಸು ಮಾಡಿದ್ದೀವಿ.
ಸುಪಾರಿ ಕಿಲ್ಲರ್ಸ್ ಅಥವಾ
ಸದ್ಯದ ಹಂತದಲ್ಲಿ ಅದೇನು ಕಂಡು ಬಂದಿಲ್ಲ. ಆದರೂ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಆ ಆ್ಯಂಗಲಲ್ಲೂ ಕೂಡ ನಾವು ಮುಂದುವರಿಸ್ತೀವಿ.
ಸರ್, ಟೀಮ್ ಹೆಂಗ್ ಕಟ್ತಾನ?
ಹ್ಞೂ
ಟೀಮ್ ಕಟ್ತಾನಲ್ಲ, ಅದನ್ನ ಮರ್ಡರ್ ಮಾಡೋದಕ್ಕೆ ಕಳಿಸ್ತಾನ ಹೆಂಗೆ?
ಹಾಂ,
ಏನ ಏನಾದ್ರು ಕೊಡ್ತೀನಿ ಅಂತ ಹೇಳಿದ್ನ ಆ ಹುಡುಗರ್ನ?
ಯಾರು? ಹಾಂ, ಅವರೆಲ್ಲರಿಗೂ ಐದೈದು ಲಕ್ಷ ಹತ್ತತ್ತು ಲಕ್ಷ ಕೊಡ್ತೀನಿ ಅಂತ, ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾನೆ.
ಇವ್ನು ರಂಜಿತ್ ಇದ್ದಾನ.
So that is the main motive. ನಿಮಗೆ ದುಡ್ಡು ಕೊಡ್ತೀನಿ, ಮನೆ ಮಾತ್ರ ನನಗೆ ಬಿಡಬೇಕು, ಅಲ್ಲಿ ಮನೆಯಲ್ಲಿ ಬೇರೆ ಏನೇ ಸಿಕ್ಕರೂ ಅವನ್ನ ನೀವು ಹಂಚ್ಕೋಬೇಕು ಅಂತ ಅವ್ನು ಹೇಳ್ಬಿಟ್ಟು ಕಳಿಸ್ಕೊಡ್ತಾನೆ.
ಇವ್ರು ಯಾರು ಸ್ನೇಹಿತರಲ್ಲ ಸರ್, ಈ ಆರೋಪಿಗಳಿದಾರೆ.
ಅಂದರೆ ಅವ್ರು ಒಬ್ರಿಗೊಬ್ರು ಹಳೆ ಪರಿಚಯ ಇಲ್ಲ ಅವರು ಅವರೆಲ್ಲರೂ
ಸರ್, ಅವರೆಲ್ಲ ಒಟ್ಟಿಗೆ ಎಲ್ಲಿ ಸೇರ್ತಿದ್ರು ಸರ್?
ಅಂದರೆ ಅವರು ಎಲ್ಲೂ ಒಂದು ಕಡೆ ಸೇರ್ತಾ ಇರಲಿಲ್ಲ. ಇದರಲ್ಲಿ ಮೇಯ್ನು ಒಂದಿಬ್ಬರು ಬಂದ್ಬಿಟ್ಟು ಆ ರಂಜಿತ್ ಮತ್ತು ಯುವರಾಜು, ಅವರು ರಂಜಿತ್ ಮನೆ ಹತ್ರ ಅಥವಾ ರಂಜಿತ್ ಅವ್ರ ಅಂಗಡಿ ಹತ್ರ ಸೇರೋರು. ಬೇರೆಯವರೆಲ್ಲ ಇದು ಹೊಸ ಪರಿಚಯ, ಅವ್ರು ಯಾರಿಗೂ ಇದ್ರ ಬಗ್ಗೆ ಇನ್ನೂ ಡಿಟೇಲ್ ಆಗಿ ಏನೂ ಗೊತ್ತಿಲ್ಲ ಅವ್ರಿಗೆ. Just one two three days ಹಿಂದೆ ಇದನ್ನು ಅವ್ರಿಗೆ ಹೇಳಿ ಅದನ್ನು ಮಾಡಿರೋದು. ಥರ್ಟೀನ್ತ್ ಅವ್ರನ್ನೆಲ್ಲ ಡಿಸ್ಕಷನ್ ಮಾಡಿಕೊಂಡು ಫೋರ್ಟೀನ್ತ್ ಇದನ್ನೇ ಮಾಡಿರೋದು.
ಎಲ್ಲ ಕಾಲೇಜಲ್ಲಿ ಓದ್ತಾ ಇದ್ರು ಸರ್.
ರಂಜಿತ್ ಏನ್ ಕೆಲಸ ಮಾಡ್ತಾರೆ ಸರ್?
ಇಲ್ಲ ಇಲ್ಲ, ಆ ಥರ ಏನು ಒಂದೇ ಕಾಲೇಜಲ್ಲಿ ಏನು ಓದ್ತಾ ಇಲ್ಲ ಅವರು. ಕೆಲವರು ಓದ್ತಾ ಇದ್ದಾರೆ, ಕೆಲವರು ಅವರು ಎಸ್ ಎಸ್ ಎಲ್ ಸಿ ಆದಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ದಾರೆ.
ರಂಜಿತ್ ಏನ್ ಕೆಲಸ ಮಾಡ್ತಾರೆ?
ಅವ್ರದ್ದೊಂದು ಅಂಗಡಿ ಇಟ್ಕೊಂಡಿದ್ದಾನೆ ರಂಜಿತ್ ಒಂದು.
ಗಾಂಜಾ ಅಡಿಕ್ಷನ್.
ಇಲ್ಲ, ಆ್ಯಸ್ ಆಫ್ ನಾವು ಯಾವುದೇ ರೀತಿಯ ಗಾಂಜಾ ಆ್ಯಂಗಲ್ ಕಂಡು ಬಂದಿಲ್ಲ. ಬಟ್ ಅಫ್ಕೋರ್ಸ್ ಅದನ್ನು ಕೂಡ ನಾವು ಬ್ಲಡ್ ಸ್ಯಾಂಪಲ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದೀವಿ.
ಮದ್ಯಪಾನ ಸರ್?
ಅದ್ರ ಬಗ್ಗೆ ಅಗೇನ್ ಬ್ಲಡ್ ಸ್ಯಾಂಪಲಲ್ಲಿ ಏನು ಹೇಳುತ್ತೆ ಅದ್ರ ಮೇಲೆ ನಾವು ಅದನ್ನು ಡಿಸಿಷನ್ ತೊಗೊಳೋದಕ್ಕೆ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಮ್ಮ ಆಯಿತು, ನಾನು ಎಲ್ಲ ಮುಗಿದಾದ್ಮೇಲೆ ಹೇಳ್ತೀನಿ ಅದು ಒಂದೇ ಸರಿ. ಈ ಒಂದು ವಿಚಾರದಲ್ಲಿ
ಪ್ರೇರಣೆ ಏನು ಸಿನಿಮಾ
ಇರಬಹುದು ಅವರಿಗೆ ಇದರಲ್ಲಿ ಸಿನಿಮಾನೇ ಓ, ಎಲ್ಲಿ ಅವರು ಏನು ನೋಡಿರ್ತಾರೆ, ಒಂದು ಫಿಂಗರ್ ಪ್ರಿಂಟ್ದು ಏನು ಹೇಳ್ತಾ ಇದ್ದಾರೆ, ಅದನ್ನು ಸಿನಿಮಾದಲ್ಲೇ ನೋಡಿ ಹೇಳಿರೋ ಸಾಧ್ಯತೆಗಳು ಇದ್ದಾವೆ. ಆಲ್ರೈಟ್, ಸೊ ಈ ಒಂದು ಕೇಸಲ್ಲಿ ನಮ್ಮ ಇಡೀ ಆ, ಕೋಲಾರ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದೆ. ಆ, ನಮ್ಮ Additional S P law and order, Additional S P crime, D S P, rural inspector, CEN inspector, ಆಮೇಲೆ ನಮ್ಮ ಮುಳಬಾಗಿಲು ಟೌನ್, ಮುಳಬಾಗಿಲು ರೂರಲ್ ಇನ್ಸ್ಪೆಕ್ಟರು, ಆಮೇಲೆ ನಮ್ಮ ಮುಳಬಾಗಿಲು rural sub inspector one and two, ಆಮೇಲೆ ನಂಗ್ಲಿ ಸಬ್ ಇನ್ಸ್ಪೆಕ್ಟರು, ಶ್ರೀನಿವಾಸಪುರ ಇನ್ಸ್ಪೆಕ್ಟರು. ಸೊ ಎಲ್ಲರೂ ಒಂದು ಟೀಮ್ ಆಗಿ ಈ ಒಂದು, ಮತ್ತು ನಮ್ಮ ಮುಳಬಾಗಿಲು ಟೌನ್ ಸಬ್ ಇನ್ಸ್ಪೆಕ್ಟರ್ ಅಣ್ಣಯ್ಯ ಅವರು, all of them have done very very wonderful job. ನಮ್ಮ ಏನು ಮೊನ್ನೆ ನಿಮಗೆಲ್ಲರೂ ತಿಳಿದಿರೋ ಹಾಗೆ ನಮ್ಮ I G ಸಾಹೇಬರು ಬಂದು ಏನು ನಿಮಗೆ ಹೇಳಿದರು, ವಿತಿನ್ ಫಾರ್ಟಿ ಏಯ್ಟ್ ಅವರ್ಸ್ ನಾವು ಅದನ್ನು ಹಿಡಿಯೋ ವ್ಯವಸ್ಥೆನ, ಒಂದು ಡಿಟೆಕ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದೀವಿ.